मधुरं नयनं मधुरं हसितं मधुरं हृदय।
ಅವರು ಅವ್ರನ್ನ ಮತ್ತೆ ಅಲ್ಲಿ ಹಾಸ್ಟೆಲ್ ಮಾಡಿದ್ದೀವಿ. ಹಾಸ್ಟೆಲ್ಗೆ ಯಾವ ಮಕ್ಕಳು ತಗೋಬೇಕಾದ್ರೆ ಒಂದು ನಿರ್ಣಯ ಮಾಡಿದ್ವಿ, ಒಂದು ಗಮನ ತಗೊಬನ್ನಿ, ಒಂದು ಲೆಟರ್ ತಗೊಂಡು ಇದು ಮಾಡೋಕ್ಕೆ ಆ ಜಿಲ್ಲೆಯಿಂದ ಯಾರ್ಯಾರು ಇದ್ದಾರೆ ಪ್ರತಿನಿಧಿಗಳು ಅವ್ರದ್ದು ಲೆಟರ್ ತಗೊಂಡು ಅವ್ರನ್ನ ನೀವು ಅಲ್ಲಿ ಅಡ್ಮಿಷನ್ ಮಾಡ್ಕೋಬೇಕು ಅಂತ ಹೇಳಿದ್ವಿ. ಆ ರೀತಿ ನಡೆದಿಲ್ಲ. ಅಲ್ಲಿ ಮತ್ತೆ ಹಾಸಿಗೆಗಳು, ಮಂಚಗಳು ಟೆಂಡರ್ ಕರೆದಿಲ್ಲ. ಒಳ್ಳೆ ಕ್ಯಾಂಡಿಡೇಟ್ಗಳನ್ನ ತನು ಮನ ಧನ ವಹಿಸಿ ಕೆಲಸ ಮಾಡುವಂಥವ್ರನ್ನ ಅಲ್ಲಿ ಆರಿಸಿ ಕಳಿಸ್ಬೇಕು ಇಡೀ ರಾಜ್ಯದಲ್ಲಿ. ಮತ್ತೆ ಅವ್ರು ಹೇಳಿದ್ರು, ನಗರಪೇಟೆಯಲ್ಲಿ ಏನಿದೆ ಗಂಗಮ್ಮನ ದೇವಸ್ಥಾನ ನಾನೇ ಕಟ್ತೀನಿ ಅಂತ ಹೇಳಿದ್ರು. ಮೌಲಪ್ಪ ಅಧ್ಯಕ್ಷರು ಅಧ್ಯಕ್ಷರು ಒಂದು ಪೈಸನೂ ಹಾಕಿಲ್ಲ. ಬಂದಿರೋ ದುಡ್ಡನ್ನೇ ಪೂರಾ ಗುಳು ಮಾಡಿ ಈ ಮಟ್ಟಕ್ಕೆ ತಂದು ಸಮಾಜನ ನಿಲ್ಲಿಸಿದ್ದಾರೆ. ದಯಮಾಡಿ ಜನದ ರಾಜ್ಯದ ಜನ ಒಂದು.
ನಾವು ವಿರುದ್ಧವಾಗಿ ನಿಂತಿದ್ದು, ವಿರುದ್ಧವಾಗಿ ಗೆದ್ದಿದ್ದು, ಆವತ್ತು ವಿರುದ್ಧನೇ. ಇವ್ರು ನಮ್ ಕೋರಂ ಅದೇ ಇದೆ ಹೇಳಿ ಹದಿನಾರು ಜನ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಮಾತೆ ತಗೊಂತ ಇರ್ಲಿಲ್ಲ ಅವ್ರು. ನಾವೇನ ಹೇಳಿದ್ ಹಿಂಗ್ ಮಾಡ್ರಿ, ಆ ಕಮಿಟಿ ಮಾಡ್ರಿ, ದೇವಸ್ಥಾನದ ಕಮಿಟಿ ಮಾಡಿ, ಬಿಲ್ಡಿಂಗ್ ಕಮಿಟಿ ಮಾಡಿ ಅಂದ್ರೆ ಮಾಡ್ತಾ ಇರ್ಲಿಲ್ಲ ಅವ್ರು. ಇದುವರೆಗೂ ಏನು ಮಾಡೂ ಇಲ್ಲ. ನಾವು ಮೀಟ್ ಮೀಟಿಂಗ್ ಅಲ್ಲೂ ಹೇಳಿದ್ದೀವಿ, ಎಲ್ಲದಕ್ಕೂ ವೋಚರ್ ಮಾಡಿ, ನಾಳೆ ದಿನ ಹಿಂಗ್ ಬರ್ತದೆ ಅಂತ. ಇವತ್ತು ನಮ್ಗೆಲ್ಲ ನೋಟಿಸ್ ಕೊಟ್ಟವ್ರೆ, ಮೂವತ್ತೇಳು ಲಕ್ಷ ಮಿಸ್ಯೂಸ್ ಆಗದೆ ನೀವೆಲ್ಲ ಕಟ್ಕೊಡಿ ಅಂತ ನಮ್ಗೆ ಇಪ್ಪತ್ತೊಂದು ಜನಕ್ಕೆ. ನಾವೇನು ಅದು ಹತ್ತು ರೂಪಾಯಿ ಇಲ್ಲ.
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ ಕೆಲಸ ಮಾಡಿದ್ದೀನಿ. ಏನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕೊಟ್ಟಿರ್ತಕ್ಕಂಥ ಏನು ಈ ಜಾಗ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು. ಸುಮಾರು ಮೂವತ್ತು ನಲವತ್ತು ವರ್ಷಗಳಲ್ಲಿ ಆಡಳಿತದಲ್ಲಿ ಏನೇನೋ ವ್ಯತ್ಯಾಸಗಳಾಗಿ ಅದು ಕುಂಠಿತವಾಗಿತ್ತು. ನಾವು ಬಂದ ಮೇಲೆ ಇದಕ್ಕೆ ಒಂದು ರೂಪುರೇಷೆ ಕೊಡಕ್ಕೆ ರೆಡಿ ಆದೋ ಒಂದು ದೇವಸ್ಥಾನ ಕಟ್ಟಕ್ಕೆ ಅಂತ ಹೊರಟಾಗ ಅದೇ ಕಾರ್ಕಳದವರು ಪ್ರಾಮಾಣಿಕರ ಕಡೆ ಇಲ್ಲ, ಅರವತ್ತು ಲಕ್ಷ ರೂಪಾಯಿಗೆ ನಾವು ತೀರ್ಮಾನ ಮಾಡಿ ಕಟ್ಕೊಡ್ತೀವಿ, ನಾವು ಉಚ್ಚೇಲಮ್ಮನ ದೇವಸ್ಥಾನ ಕಟ್ತವ್ರು ನಾವೇ ಉಡುಪಿಲಿ ಅಂತ ಹೇಳ್ಬಿಟ್ರು. ತೀರ್ಮಾನ ಆಯ್ತು. ಎಲ್ಲಿ ಬೋರ್ಡ್ ರೆಸಲ್ಯೂಷನ್ ಅಲ್ಲಿ ರೇಟಿಫಿಕೇಶನ್ ಆಯ್ತು. ಆದ್ಮೇಲೆ ರಾತ್ರಿ ರಾತ್ರಿ ಇವರು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ತೀರ್ಮಾನ ಮಾಡಿದ್ರು. ನಾವು ಬೇಡಪ್ಪ, ಯಾಕೆ ಮಾಡ, ಇಲ್ಲಿ ಚೆನ್ನಾಗಿ ಕಟ್ತೀವಿ ಅಂತೇಳಿ. ಆ ಚೆನ್ನಾಗಿ ಕಟ್ಟಿರ್ತಕ್ಕಂಥ ದೇವಸ್ಥಾನನ ದೇವಸ್ಥಾನ ದುಡ್ಡು ಕೊಟ್ಟವ್ರು ಇವರು ಯಾರು, ರಾಜಣ್ಣ ಅಂತ. ಅದನ್ನ ನಮ್ಮ ಸಂಘಕ್ಕೆ ಹೊಸದಾಗಿ ಏನು ಮೆಂಬರ್ಶಿಪ್ ಮಾಡ್ಬೇಕಾಯ್ತಲ್ಲ, ಮೆಂಬರ್ಶಿಪ್ ಅಲ್ಲಿ ಅಕ್ರಮ ನಡೆದಿರ್ತಕ್ಕಂಥ ಸೆಕ್ಷನ್ ಟ್ವೆಂಟಿ ನೈನ್ ಪ್ರಕಾರ ಮೆಂಬರ್ಶಿಪ್ ದುಡ್ಡನ್ನ ಡೆಪಾಸಿಟ್ ಮಾಡಬೇಕು, ಅವ್ರು ವಾಪಸ್ ಕೊಡ್ಬೇಕಾದ್ರೆ ಕೊಡ್ಬೇಕು, ಅದಕ್ಕೆ ರಸೀತಿ ಇರಬೇಕು, ರೆಸಲ್ಯೂಷನ್ ಇರಬೇಕು, ಕ್ಯಾಶ್ ಬುಕ್ ಇರಬೇಕು, ಅಕೌಂಟ್ ದುಡ್ಡು ಇರಬೇಕು. ಯಾವುದೂ ಇಲ್ಲ, ಎಲ್ಲ ಅವ್ರ ಸ್ವಂತದ್ದು. ಇವಾಗ ಹೇಳಿದ್ರೆ ಯಾರೋ ಮಾನ್ಯ ಮೌಲಾಲಿ ಅವರು ಕಾರ್ಯದರ್ಶಿ ಆಗಿರ್ತಕ್ಕಂಥ ಮುರಳೀಧರ್ ಅವರು ಕಟ್ಟಬೇಕು ಅಂತ. ಇವರು ಕಟ್ಟಕ್ಕೆ ಲೇಟ್ ಆದ್ಮೇಲೆ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಇವ್ರ ಮೇಲೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಮಾಡಬೇಕು ಅಂತ ಒಂದು ಆದೇಶನ ಮಾಡಿದ್ರು. ಅಟ್ಲಕ್ಕೆ ಯಾರ್ಯಾರ್ದು ಶಿಫಾರಸು ಮಾಡಿ ಅದು ಪೆಂಡಿಂಗ್ ಇದೆ. ಈ ತಿಂಗಳಿಗೆ ಅಡ್ವಾನ್ಸ್ ಕೊಟ್ಟಿರೋದು ನೋಡಿದ್ದೀರಾ, ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಅಧಿಕಾರಿಗಳು ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಾಗ ಇವ್ರು ಮೂವತ್ತನೇ ತಾರೀಕು ದುಡ್ಡು ತಗೊಂಡ್ರು. ಚಾರ್ಜ್ ಕೊಟ್ಟಿದ್ದು ಯಾವಾಗ ಅವರು? ಏಳನೇ ತಿಂಗಳು ಹದಿನಾಲ್ಕನೇ ತಾರೀಕು ಚಾರ್ಜ್ ಕೊಟ್ಟರು ಅವ್ರ ಒಬ್ಬನಿಗೆ. ಅಷ್ಟೊತ್ತೆಲ್ಲ ಈ ದುಡ್ಡೆಲ್ಲ ನುಂಗಿ ನೀರು ಕುಡಿದು ಅದನ್ನು ಅಸೆಸ್ಮೆಂಟ್ ಮಾಡೋರು. ಅವರಿಂದ ಆಡಳಿತಾಧಿಕಾರಿಗಳು ಆ ಆಮೇಲೆ ಒಬ್ಬ ಸೆಕ್ರೆಟರಿ ಕಳ್ಳ ಬರ್ಬೇಕಲ್ಲಿ ಸುದೀರ್ಘ ಚರ್ಚೆ ಆಗ್ತದೆ. ತಪ್ಪಿದ್ರೆ ಯಾಕೆ ನೀವು ಬರೀ, ನಾವೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಈ ಅರವತ್ತೈದು ತಾಲೂಕು ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಆಗಿದೆ. ಅವ್ರು ಎಲ್ಲಿ ಗೆದ್ಬತ್ತವ್ರು ಇಬ್ಬರು ಮಾಡ್ಕೊಂಡವ್ರೆ. ಇನ್ನು ಇಪ್ಪತ್ತಾರು ತಾಲೂಕು ಖಾಲಿ ಇದೆ.
ಐದು ವರ್ಷಕ್ಕೆ ನಮ್ಮ ಟಾರ್ಗೆಟ್ ಇದ್ದಿದ್ದು ಎರಡು ಲಕ್ಷ ಮಾಡಬೇಕು ಮತದಾರರನ್ನ ಅಂತ. ಈಗ ಮಾಡಿದ್ರು ಬರೀ ಇಪ್ಪತ್ತೈದು, ಅದೇ ಆರು ಸಾವಿರ ಚಿಲ್ಲರೆ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಅವ್ರ ವ್ಯವಹಾರ ಏನು ಅಂತ ಕೋಟಿಗಟ್ಟಲೆ ಇರೋರು ಈ ಬಂಡವಾಳ ಈ ಕೆಲಸ ಮಾಡಿದ್ದಾರೆ.
ಕೋಟಿಗಟ್ಟಲೆ ಇರೋರು ಬಂಡವಾಳ
ಒಂದು ಇಲ್ಲೇ ಇಲ್ಲೇ ಮಾಡ್ಬೋದಾಯ್ತು ಬೆಂಗಳೂರಿನಲ್ಲಿ.
ಇಲ್ಲೇ ಕೊಡ್ಬೋದಾಯ್ತಲ್ಲ ಬೆಂಗಳೂರಲ್ಲಿ.
ಸರ್, ನಿಮ್ಮ ನೆಕ್ಸ್ಟ್ ನಡೆಯೋ ಚುನಾವಣೆಯಲ್ಲಿ
ಅದು ರೆಸಲ್ಯೂಷನ್ ಇಲ್ಲ.
ಅದು
ಮೌಲಾಲಿ ಮೌಲಾಲಿಯನ್ನ ಗೆಲ್ಸ್ಬೇಡಿ ಅಂತ ಅಷ್ಟೇ.
ಹೌದು, ಆ ಟೀಮೇ ಬರ್ಕೊಡುದು.
ಅಲ್ಲಲ್ಲ, ಮೌಲಾಲಿ ಅಲ್ಲ, ಮೌಲಾಲಿ ಒಬ್ಬರೇ ಟಾರ್ಗೆಟ್ ಅಲ್ಲ, ಎಂಟೈರ್ ಟೀಮ್ ಗೆಲ್ಬಾರ್ದು.
ಟೀಮು, ಅವ್ರ ಟೀಮು.
ಹಾ
ಒಬ್ಬರೇ ಅಲ್ಲ, ಒಬ್ಬರೇ ಒಬ್ರು ಎಂ ಎಲ್ ಸಿ ಅಲ್ಲ.
ಏಳು ಲಕ್ಷ
ಹಾ ಇಬ್ರು ಇದ್ದಾರೆ.
ಇಲ್ಲ, ಇಬ್ರು ಇದ್ದಾರೆ.
ಆ ರವಿಕುಮಾರ್.
ರವಿಕುಮಾರ್ ಒಬ್ರು ಇದ್ದಾರೆ.
ಇಲ್ಲ, ಮೂರ್ ಜನ ಇದ್ದಾರೆ.
ಮೂರ್ ಜನ.
ಮೂರ್ ಜನ, ಆಮೇಲೆ ನಾಲ್ಕು ಜನ ಇದ್ದಾರೆ. ಸಾಬಣ್ಣ ತಳವಾರು.
ಮೂರ್ ಜನ.
ಭ್ರಷ್ಟಾಚಾರ ಮಾಡಿರೋರು ಯಾರೇ ಟೀಮಲ್ಲಿ ಇದ್ರು ಕೂಡ ಯಾರು ಗೆಲ್ಲೋದ್ ಬೇಡ. ಅದು ಗಂಗಮ್ಮ ಏನ್ ಹೇಳಿದ್ರು ಕೂಡ ಯಾರು ಮಾತಾಡ್ಬೇಕಾದ್ರೆ ಎಲ್ಲಾರು ಸೇರ್ಸಿ ಹೇಳಕ್ ಹೋಗ್ಬೇಡಿ, ಎಲ್ಲರೂ ಗೊತ್ತಿರ್ತದೆ.
ತಿನ್ಕೊಂಡು ತಿನ್ಕೊಂಡು ಹೋದ ಹೋಗ್ಲಿ. ಐದು ಲಕ್ಷ ರೂಪಾಯಿ ಡ್ರಾ ಮಾಡಿದ್ರು. ಎಲ್ಲಿಗೆ ಹೋಗಕ್ಕೆ? ನಿಮ್ಮನ್ನ ಟೂರ್ ಕರ್ಕೊಂಡು ಹೋಗ್ತೀನಿ ಅಂತ ನಾ ಮಾಡ್ಕೊಂಡ್ಬಿಟ್ರು. ಐದು ಲಕ್ಷ ದುಡ್ಡು ನಮ್ ಟೀ ಟೀನೂ ಇಲ್ಲ, ಪಾನು ಇಲ್ಲ, ಕಾಫಿನೂ ಇಲ್ಲ, ಖರ್ಚು ಇಲ್ಲ, ಮಾಡ್ಕೊಂಡು ನಟ್ಕೋದ್ರು ಸ್ವಾಮಿ.